ಸಭೆಯ ಬಳಿಕ ಮಾಧ್ಯಮಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಹೇಳಿಕೆ. ಎಸ್ ರೈತರು ಹಾಗೂ ಕಾರ್ಖಾನೆ ಮಾಲೀಕರ ಜೊತೆ ಸಭೆ ನಡೆಸಿದ್ದೇವೆ. ರೈತರು ಮೂರ್ ಸಾವಿರದ ಐದುನೂರು ರೂಪಾಯಿ ಬೇಡಿಕೆ ಇಟ್ಟಿದ್ದಾರೆ. ಇನ್ನು ಮಾಲೀಕರು ಕೂಡ ದರದ ಕುರಿತು ಮಾತನಾಡಿಲ್ಲ. ಹಾಗಾಗಿ ಮಾಲೀಕರಿಗೆ ಮೂರು ದಿನ ಅವಧಿ ನೀಡಿದ್ದೇವೆ. ಮತ್ತೆ ಹತ್ತನೇ ತಾರೀಕು ಸಭೆ ನಡೆಸಿ ಅಂತಿಮ ನಿರ್ಧಾರ ಮಾಡ್ತೇವೆ. ಜಿಲ್ಲೆಯಲ್ಲಿ ರೈತರು ಬೇಕು, ಕಾರ್ಖಾನೆಗಳು ಕೂಡ ಬೇಕು. ಇಬ್ಬರಿಗೂ ಅನುಕೂಲವಾಗುವ ರೀತಿಯಲ್ಲಿ ಕ್ರಮ ವಹಿಸ್ತೇವೆ ಎಂದು ಡಿಸಿ ಸಭೆ ಬಳಿಕ ಡಿಸಿ ಶಿಲ್ಪಾ ಶರ್ಮಾ ಹೇಳಿಕೆಯೊಂದನ್ನ ನೀಡಿದ್ದಾರೆ.
ನಿರ್ಧಾರ ತಗೊಂತಾರೆ.
ಸೊ ಇವತ್ತು ಸಕ್ಕರೆ ಕಾರ್ಖಾನೆಯಿಂದ ಎಮ್ ಡಿಗಳು ಬಂದಿದ್ದರು. ರೈತರ ಪರವಾಗಿ ಅಧ್ಯಕ್ಷರು ಮತ್ತು ಎಲ್ಲ ರೈತರು ಕೂಡ ಬಂದಿದ್ದರು. ಆ, ದರ ನಿಗದಿ ಬಗ್ಗೆ ರೈತರದ್ದು ಡಿಮಾಂಡ್ ಇದೆ, ಮೂರು ಸಾವಿರ ಐದುನೂರು ಅವರು ಕೇಳ್ತಿದ್ದಾರೆ. ಫ್ಯಾಕ್ಟ್ರಿದವರು ನಮಗೆ ಇನ್ನೂ ಓಪನ್ ಆಗಿ ಏನು ಹೇಳಿಲ್ಲ. ಎಫ್ ಆರ್ ಪಿ ಪ್ರಕಾರ ಕೊಡ್ತೀವಿ ಅಂತ ಜಸ್ಟ್ ಅಷ್ಟೇ ಹೇಳಿದ್ದಾರೆ. ಬಟ್ ಒಂದು ಅಮೌಂಟ್ ನಮಗೆ ಕರೆಕ್ಟಾಗಿ ತಿಳಿಸ್ಬೇಕು. ಅಮೌಂಟ್ ತಿಳಿದ ನಂತರ ನಾವು ನೆಗೋಸಿಯೇಷನ್ಸ್ ಕೂಡ ಮಾಡೋಕ್ಕೆ ಆಗುತ್ತೆ. ನಾವು ಅವರಿಗೂ ಮೂರು ದಿವಸ ಟೈಮ್ ಕೊಟ್ಟಿವಿ. ಹತ್ತನೇ ತಾರೀಕಿಗೆ ಮತ್ತೆ ಕರೆದಿದ್ದೀವಿ. ಸ್ಪೆಷಲಿ ಫ್ಯಾಕ್ಟ್ರಿದವರಿಗೂ ಅವರು ಯಾವುದೋ ಒಂದು ಅಮೌಂಟ್ ಹೇಳಿ, ಆಮೇಲೆ ಮತ್ತೆ ನಾವು ನೆಗೋಷಿಯೇಟ್ ಮಾಡ್ತೀವಿ ರೈತರ ಪರವಾಗಿ ಕೂಡ. ಮತ್ತು ಫ್ಯಾಕ್ಟ್ರಿ ಕೂಡ ಉಳಿಬೇಕು, ಫ್ಯಾಕ್ಟ್ರಿ ಕೂಡ ನಡೆಸಬೇಕಾಗುತ್ತೆ ನಮ್ಮ ಜಿಲ್ಲೆಯಲ್ಲಿ. ಮತ್ತು ರೈತರದ್ದು ಡೆಫಿನೆಟ್ಲಿ ಅವ್ರದ್ದು ಬಂಗಾರ ಥರದ್ದು ಅವರಿಗೂ ಕಬ್ಬು ಇದೆ ಅವರಿಗೂ. ಸೊ ಅವರಿಗೂ ಒಳ್ಳೆ ರೇಟ್ ಸಿಗಬೇಕು. ಅಂದರೆ ಒಳ್ಳೆ ರೇಟ್ ಅಂದರೆ ಎಷ್ಟು ಇದೆ, ಅದರ ಕಿಮ್ಮತ್ತು ಎಷ್ಟಿದೆ ಅಷ್ಟು ಸಿಗಬೇಕು ಅಂತ ನಮ್ಮ ಜಿಲ್ಲಾಡಳಿತದ ವತಿಯಿಂದ ನಾವು ಪ್ರಯತ್ನ ಮಾಡ್ತೀವಿ.
ಅಲ್ಲ ಮೇಡಮ್, ಕಡೆ ಲಾಸ್ಟ್ ಟೈಮ್ ಕೂಡ ನಿಗದಿತ ಏನು ನಿಗದಿ ಮಾಡಿತ್ತು ಆ ಬೆಲೆ ಆ ರೇಟಿಗೆ ಖರೀದಿ ಮಾಡಲ್ಲ. ಕೆಲವೊಂದಿಷ್ಟು ಫ್ಯಾಕ್ಟ್ರಿಗಳು ಐವತ್ತು ನೂರು ರೂಪಾಯಿ ಕಡಿಮೆ ಕೊಟ್ಟಿದ್ದಾರೆ ನಮಗೆ ಪ್ರತಿ ಖರೀದಿಗೆ. ಈ ಸಾರಿ ನಮ್ಗೆ ಹೆಚ್ಚಿನ ಬೆಲೆಗೆ ಎಲ್ಲ ಕಡೆ ಮಹಾರಾಷ್ಟ್ರ ನೆರೆ ರಾಜ್ಯದಾಗ ಮೂರು ಮೂರು ಸಾವಿರದ ಐನೂರು ಕೊಡ್ತಿದ್ದಾರೆ. ಬೇರೆ ಕಡೆ ಹೋಗಿ ನಾವು ಬೇರೆ ರಾಜ್ಯಕ್ಕೆ ಹೋಗಿ ಮಾರ್ತಕ್ಕಂಥ ಪರಿಸ್ಥಿತಿ ಐತಿ. ನಮ್ಗೆ ಇಲ್ಲೇ ನಮ್ಗೆ ಆ ದರ ಕೊಟ್ಟರೆ ನಾವು ಇಲ್ಲೇ ಮಾರ್ತೀವಿ, ನಮ್ಗೆ ಅನುಕೂಲ ಆಗುತ್ತೆ ಅಂತ ರೈತರು.
ಅದು ಶುಗರ್ ರಿಕವರಿ ರೇಟ್ ಮೇಲೆ ಇದೆ. ಆ, ಇಲ್ಲಿ ಕರ್ನಾಟಕದಲ್ಲಿನೂ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಫ್ಯಾಕ್ಟ್ರಿದು ಬೇರೆ ಬೇರೆ ಶುಗರ್ ರಿಕವರಿ ರೇಟ್ ಬರುತ್ತೆ. ನಮಗೆ ಕೇನ್ ಕಮಿಷನರ್ ಆಫೀಸಿಂದ ಸರ್ಕಾರ ವತಿಯಿಂದ ಏನು ಬಂದಿದೆ, ಆ ಶುಗರ್ ರಿಕವರಿ ರೇಟ್ ಪ್ರಕಾರ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ. F R P, fair remunerative price. ಅದರ ಎಫ್ ಆರ್ ಪಿ ಮೇಲೆ ಮತ್ತೆ ಸ್ವಲ್ಪ ಇನ್ನೂ ಆ್ಯಡ್ ಮಾಡಿ ನಾವು ಫ್ಯಾಕ್ಟ್ರಿದವರಿಗೂ ಕನ್ವಿನ್ಸ್ ಮಾಡ್ತೀವಿ ರೈತರಿಗೂ ಕೊಡೋಕ್ಕೆ. ಸೊ ಅದು F R sugar recovery rate ಮೇಲೆ ಇದೆ.